ಮುಂದೆ ಕೃಷ್ಣಮಠ ದೇಗುಲದಲ್ಲಿ iftar ನಡೆಸಲು ಬಿಡೋದಿಲ್ಲ, ನಮ್ಮ ರಕ್ತ ಚೆಲ್ಲಿಯಾದರೂ ಸರಿ iftar ನಡೆಸಲು ಬಿಡೋದಿಲ್ಲ ಅಂತ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹೇಳಿಕೆ ನೀಡಿದ್ದಾರೆ. Udupi ಯ ಶ್ರೀಕೃಷ್ಣ ಮಠದಲ್ಲಿ iftar ಕೂಟಕ್ಕೆ ವಿರೋಧ ವ್ಯಕ್ತವಾಗಿತ್ತು. ಹಿನ್ನೆಲೆಯಲ್ಲಿ ಪೇಜಾವರ ಶ್ರೀಗಳ ವಿರುದ್ಧ ಶ್ರೀರಾಮಸೇನೆಯಿಂದ ಪ್ರತಿಭಟನೆ ಕೂಡ ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಮೌರ್ಯ ಸರ್ಕಲ್ನಲ್ಲಿ ಶ್ರೀರಾಮಸೇನೆ ಧರಣಿ ನಡೆಸಿದೆ. ಈ ಸಂದರ್ಭದಲ್ಲಿ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಒಂದು ಪ್ರತಿಭಟನೆಯ ನೇತೃತ್ವವನ್ನ ಕೂಡ ವಹಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪೇಜಾವರ ಸ್ವಾಮಿಗಳ ವಿರುದ್ಧ ನಮ್ಮ ಹೋರಾಟವಲ್ಲ, ಸೌಹಾರ್ದದ ವಿರುದ್ಧ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇಲ್ಲ. ಆದರೆ ಸೌಹಾರ್ದಕ್ಕೆ ಬಳಸಿಕೊಂಡ ಸ್ಥಳದ ಬಗ್ಗೆ ನಮ್ಮ ವಿರೋಧ ಇದೆ. ಹಿಂದೂ ಸಮಾಜಕ್ಕೆ ಇದರಿಂದ ತಪ್ಪು ಸಂದೇಶ ರವಾನೆ ಆಗುತ್ತೆ ಅಂತ ಹೇಳಿ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಮೈಸೂರಿನಲ್ಲಿ ಗೋಮಾಂಸ ತಿಂದ ಭಗವಾನ್ರನ್ನ ಬಂಧಿಸಿ ರಾಜ್ಯ ಸರ್ಕಾರಕ್ಕೆ ಪ್ರಮೋದ್ ಮುತಾಲಿಕ್ ಈ ರೀತಿಯಾಗಿ ಒತ್ತಡವನ್ನ ಹೇರಿದ್ದಾರೆ. ಈ ಬಗ್ಗೆ ಪ್ರಮೋದ್ ಮುತಾಲಿಕ್ ಏನ್ ಮಾತನಾಡಿದ್ದಾರೆ ನೋಡೋಣ ಬನ್ನಿ.
ಪರಂ ಪೂಜ್ಯ ಪೇಜಾವರ ಸ್ವಾಮೀಜಿಯವರು ಮಠದ ಪರ್ಯಾಯದ ಅವಧಿಯಲ್ಲಿ ಒಂದು ಆಕ್ಷೇಪಾರ್ಹ ಇವತ್ತು ಕಾರ್ಯವನ್ನ ಮಾಡಿದ್ದಾರೆ. ಪೂಜ್ಯ ಪೇಜಾವರ ಸ್ವಾಮೀಜಿಗಳು ಹಿರಿಯರು, ಗೌರವಾನ್ವಿತರು, ಅತ್ಯಂತ ಶ್ರೇಷ್ಠ ರಾಷ್ಟ್ರೀಯ ಯತಿಗಳು. ಅಂಥವರ ವಿರುದ್ಧ ನಮ್ಮ ಧ್ವನಿ, ನಮ್ಮ ಪ್ರತಿಭಟನೆ ಅಲ್ಲ. ಆದರೆ ಪರ್ಯಾಯದ ಅವಧಿಯಲ್ಲಿ ನಡೆದಂತ ಆ ಘಟನೆಗೆ ನಮ್ಮ ವಿರೋಧ ಇದೆ. ಸೌಹಾರ್ದಕ್ಕೆ ವಿರೋಧ ಇಲ್ಲ. ಸೌಹಾರ್ದ ಸಾವಿರಾರು ವರ್ಷದಿಂದ ಹಿಂದೂ ಸಮಾಜ ಮಾಡ್ತಾನೆ ಬಂದಿದೆ, ಇವತ್ತಿಗೂ ಮಾಡ್ತಾನೆ ಇದ್ದೀವಿ. ಆ ಸೌಹಾರ್ದಕ್ಕೆ ನಮ್ಮ ವಿರೋಧ ಇಲ್ಲ. ಸೌಹಾರ್ದ ಮಾಡಿದಂತ ಸ್ಥಳ ಯಾವುದು? ಆ ಸ್ಥಳ ಮಾಡಿದ ಪರಿಣಾಮದಿಂದ ಇವತ್ತು ಸಮಾಜಕ್ಕೆ, ದೇಶಕ್ಕೆ, ಕೃಷ್ಣ ಭಕ್ತರಿಗೆ, ಹಿಂದೂಗಳಿಗೆ ಒಂದು ತಪ್ಪು ಸಂದೇಶ ಹೋಗ್ತಾ ಇದೆ. ಅದಕ್ಕೆ ನಮ್ಮ ವಿರೋಧ ಇದೆ. ಮುಸ್ಲಿಮರಿಗೆ ಮಸೀದಿ ಪವಿತ್ರವಾದ್ದು. ಆ ಮಸೀದಿ ಒಳಗಡೆಗೆ ಹಿಂದೂಗಳನ್ನ ಪ್ರವೇಶ ಮಾಡಿಕೊಡಲ್ಲ, ಅವರಿಗೆ ಪವಿತ್ರ ಅದು. ಅದೇ ರೀತಿ ಹಿಂದೂಗಳಿಗೂ ಕೂಡ ನಮ್ಮ ದೇವಸ್ಥಾನ, ನಮ್ಮ ಮಠಗಳು ಪವಿತ್ರವಾಗಿರ್ತವೆ. ಅಲ್ಲಿ ಏನು ಬೇಕಾದ ಮಾಡಬಹುದು. ಸೌಹಾರ್ದ ಅಥವಾ ಸಹಿಷ್ಣುತೆ, ಸರ್ವಧರ್ಮ ಅನ್ನುವಂಥದ್ದು ತಪ್ಪಾಗತ್ತೆ.